ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ 12 ಶೋ ಮತ್ತೊಂದು ವೀಕೆಂಡ್ ಪಂಚಾಯಿತಿ ಸಿದ್ಧವಾಗಿತ್ತು. ಜೊತೆಗೆ ಮೊದಲ ಗ್ರ್ಯಾಂಡ್ ಫಿನಾಲೆಗೂ ಕ್ಷಣಗಣನೆ ಶುರುವಾಗಿದೆ. ಅರ್ಧಕ್ಕರ್ಧ ಸ್ಪರ್ಧಿಗಳು ಈ ವಾರ ದೊಡ್ಡಮನೆ ಆಟ ಮುಗಿಸಿ ಹೊರಬರುವ ಲೆಕ್ಕಾಚಾರ ಶುರುವಾಗಿದೆ. ವಾರದ ಮಧ್ಯದಲ್ಲೇ ಸತೀಶ್ ಹೊರಬಂದಿದ್ದಾರೆ. ಆಟದ ಕಿಚ್ಚು ಹೆಚ್ಚುತ್ತಿದೆ. ಮುಖ್ಯವಾಗಿ ರಕ್ಷಿತಾ ಶೆಟ್ಟಿ ಆರ್ಭಟಕ್ಕೆ ಮನೆ ಮಂದಿ ಸುಸ್ತಾಗಿದ್ದಾರೆ. ಆಕೆಯ ಮಾತುಗಳು ಅಶ್ವಿನಿ ಗೌಡ, ಜಾಹ್ನವಿ ಎಲ್ಲರನ್ನ ಕೆಣಕುತ್ತಿದೆ. ಸಹಜವಾಗಿಯೇ ಮನೆ ರಣರಂಗವಾಗ್ತಿದೆ. ಹೊಸ ಪ್ರೋಮೋದಲ್ಲಿ ಕೂಡ ಅದು ಹೈಲೈಟ್ ಆಗಿದೆ. ವ್ಯಕ್ತಿತ್ವದ ಆಟ ವೈಯಕ್ತಿಕ ಆಗೋಯ್ತಾ ಎಂದು ಬಿಗ್ ಬಾಸ್ ಹೊಸ ಪ್ರೋಮೋ. ಮಿಡ್ ವೀಕ್ ಎಲಿಮಿನೇಷನ್ಗೆ ತಮ್ಮ ಹೆಸರನ್ನ ರಕ್ಷಿತಾ ಸೂಚಿಸಿದ್ದು, ಅದಕ್ಕೆ ಕೊಟ್ಟ ಕಾರಣ ಜಾಹ್ನವಿಯವರ ಬೇಸರಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಅವಳ ಬಳಿ ಮಾತನಾಡ್ತೀನಿ ಎಂದು ಮನೆ ಮಂದಿ ಮುಂದೆ ಹೇಳ್ತಿರ್ತಾರೆ. ನನ್ನನ್ನ ಚೈಲ್ಡ್ ಅಂದ್ಕೊಂಡಿದ್ದೀಯಾ, ನನಗೆ ಮೆಚೂರಿಟಿ ಇಲ್ವಾ ಎಂದು ಜಾಹ್ನವಿ ಕೇಳಿದಾಗ, ಹೌದು ನೀವು ಚೈಲ್ಡ್ ಎಂದಿದ್ದಾರೆ ರಕ್ಷಿತಾ ಶೆಟ್ಟಿ. ದೊಡ್ಡ ನಾಗವಲ್ಲಿ ನೀವು, ಅವರು ಇವರು ಅಂತ ಅಶ್ವಿನಿ ಗೌಡ ತಂಟೆಗೆ ಹೋಗಿದ್ದು ಕೂಡಲೇ ಆಕೆ ಕೆಂಡಮಂಡಲವಾಗಿದ್ದಾರೆ. ಹೊಡೆಯುವಂತೆ ನುಗ್ಗಿ ಬಂದು ಅಪ್ಪರಿಸಿ ಡ್ರಾಮಾ ಬಾತ್ರೂಮ್ನಲ್ಲಿ ಮಾಡು ಎಂದು ಕೂಗಾಡುತ್ತಾರೆ. ಆದ್ರೆ ಅದಕ್ಕೆಲ್ಲ ರಕ್ಷಿತಾ ತಲೆ ಕೆಡಿಸಿಕೊಳ್ಳದೆ ನನ್ನಿಷ್ಟ 100 ಸಲ ಹೋಗ್ತೀನಿ, ಇದು ನಿಮ್ಮ ಮನೆ ವಾಶ್ರೂಮ ಎಂದು ತಿರುಗೇಟು ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದ ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಹೊರಬರುವ ಶಿಕ್ಷೆ ಅನುಭವಿಸಿದರು. ಆಕೆಯನ್ನ ಮನೆಯಿಂದ ಹೊರ ಕಳುಹಿಸಲು ಜಾಹ್ನವಿ ಕೊಟ್ಟಿದ್ದ ಕಾರಣ ರಕ್ಷಿತಾ ಬೇಸರಕ್ಕೆ ಕಾರಣವಾಗಿತ್ತು. ಮೊದಲ ವಾರಾಂತ್ಯದಲ್ಲೇ ರಕ್ಷಿತಾ ಮನೆಗೆ ವಾಪಸ್ ಹೋಗಿದ್ರು. ಅಂದಿನಿಂದಲೂ ಇಬ್ಬರ ನಡುವೆ ಶೀತಲ ಸಮರ ನಡೆಯುತ್ತಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.